ನೀವು ಧರ್ಮದ ಹಾದಿಯಲ್ಲಿ ಜೀವನ ನಡೆಸುವ ದೀಕ್ಷೆ ಹೊತ್ತವರೇ? ಹಾಗಿದ್ದಲ್ಲಿ ನಿಮ್ಮ ಆಯ್ಕೆ ಪೇಜಾವರ ಶ್ರೀಗಳ KSSS college ಆಗಿರಲಿ. ಮಕ್ಕಳ ಸಮಗ್ರ ಶಿಕ್ಷಣಕ್ಕಾಗಿ ಸೂಕ್ತ ಕಲಿಕಾ ತಾಣವನ್ನು ಹುಡುಕುತ್ತಿರುವವರೇ? ಹಾಗಿದ್ದಲ್ಲಿ ನಿಮ್ಮ ಆಯ್ಕೆ ಪೇಜಾವರ ಶ್ರೀಗಳ KSSS college ಆಗಿರಲಿ. ಭಾರತೀಯ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸಲು ತನು ಮನ ಧನವನ್ನು ಸಮರ್ಪಿಸಲು ಸಿದ್ಧರಿರುವ ಪೋಷಕರೇ? ಹಾಗಿದ್ದಲ್ಲಿ ನಿಮ್ಮ ಆಯ್ಕೆ ಪೇಜಾವರ ಶ್ರೀಗಳ KSSS college ಆಗಿರಲಿ. ನುರಿತ ಅಧ್ಯಾಪಕರಿಂದ ಮಕ್ಕಳಿಗೆ ಸೂಕ್ತ ತರಬೇತಿಗಾಗಿ ಸೂಕ್ತ ಸ್ಥಳ ಹುಡುಕುತ್ತಿರುವ ಅನ್ವೇಷಕರೇ? ಹಾಗಿದ್ದಲ್ಲಿ ನಿಮ್ಮ ಆಯ್ಕೆ ಪೇಜಾವರ ಶ್ರೀಗಳ KSSS college ಆಗಿರಲಿ. ಶಿಕ್ಷಣದ ಜೊತೆಗೆ ಆಧ್ಯಾತ್ಮವನ್ನೂ ಮಕ್ಕಳಿಗೆ ಬೋಧಿಸಬೇಕೆಂಬ ಹಂಬಲ ಇರುವವರೇ? ಹಾಗಿದ್ದಲ್ಲಿ ನಿಮ್ಮ ಆಯ್ಕೆ ಪೇಜಾವರ ಶ್ರೀಗಳ KSSS college ಆಗಿರಲಿ. ಮಕ್ಕಳನ್ನು ಸುಸಂಸ್ಕೃತ ವಿದ್ಯಾವಂತರನ್ನಾಗಿ ಕಾಣುವ ಕನಸು ಕಂಡವರೇ? ನಿಮ್ಮ ಕನಸು ನನಸಾಗಲು ನಿಮ್ಮ ಆಯ್ಕೆ ಪೇಜಾವರ ಶ್ರೀಗಳ KSSS college ಆಗಿರಲಿ.